ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. SUDHIMANE DIGITAL ಮೀಡಿಯಾಕ್ಕೆ ಸ್ವಾಗತ. ರಸ್ತೆ ಕಾಮಗಾರಿಯ ಗುತ್ತಿಗೆದಾರನ ನಿರ್ಲಕ್ಷ್ಯದಿಂದ ವಾಹನ ಹೊಂಡಕ್ಕೆ ಬಿದ್ದು ಓರ್ವ ವ್ಯಕ್ತಿ ಹಾಗೂ ಮಹಿಳೆ ಆಸ್ಪತ್ರೆಗೆ ಸೇರಿರುವ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರ ವ್ಯಾಪ್ತಿಯಲ್ಲಿ ನಡೆದಿದೆ. ನಗರಸಭೆ ವ್ಯಾಪ್ತಿಯ ರಾಣಿ ಚೆನ್ನಮ್ಮ ವೃತ್ತದಿಂದ ಗಂಧದ ಸಂಕೀರ್ಣದವರೆಗೆ ರಸ್ತೆ ಕಾಮಗಾರಿ ನಡೆಸಲಾಗುತ್ತಿದ್ದು, ಕೆಲವು ಭಾಗಗಳಲ್ಲಿ ರಸ್ತೆಯ ಮಧ್ಯದಲ್ಲಿ ಪೈಪ್ ಅಳವಡಿಸಲು ಟ್ರೆಂಚ್ ಮಾಡಲಾಗುತ್ತಿದೆ. ಆದರೆ ಗುತ್ತಿಗೆದಾರ ಯಾವುದೇ ಸುರಕ್ಷತಾ ನಿಯಮವನ್ನು ಮಾಡಿಕೊಳ್ಳದೆ ರಸ್ತೆ ಮಧ್ಯದಲ್ಲಿ ಹೊಂಡ ಹೊಡೆಯುತ್ತಿರುವುದರಿಂದ ಹಳ್ಳಿಬೈಲು ಗ್ರಾಮದಿಂದ ಸಾಗರದ ಕಡೆ ಬರುತ್ತಿದ್ದ ದಂಪತಿಗಳು ಹೊಂಡದಲ್ಲಿ ಬಿದ್ದು ಅಪಘಾತವಾಗಿ ಗಂಭೀರ ಗಾಯಗೊಂಡಿದ್ದು ಸಾಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅಪಘಾತಕ್ಕೆ ನೇರ ಕಾರಣ ಗುತ್ತಿಗೆದಾರ ಹಾಗೂ ಇಂಜಿನಿಯರ್ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಸಾಗರ ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ.
ನೋಡ್ರಿ, ಕೆಲ್ಸಗಾರ ಇವತ್ತಿದ್ದು ನಾಳೆ ಹೋಗ್ತಾನೆ, ನೀವ್ ಇರ್ತೀರಿ ಇಲ್ಲಿ.
ಇಲ್ಲದೆ ಕೆಲಸ ಮಾಡ್ತಾ ಇದಾರೆ. ಇಲ್ಲಿ ಅಗಲ ತೆಗ್ದು ಆಕ್ಸೆ ಟ್ರಂಚ್ ಮಾಡಿ ಅಗಲ ತೆಗ್ದು ಬ್ಯಾರಿಕೇಡ್ ಗ್ರೇಡ್ ಏನು ಹಾಕಿಲ್ಲ. ಹಂಗೆ ಬಂದು ಸೀದಾ ಬಂದು ಇಲ್ಲಿ ಬಿದ್ದಿದ್ದಾರೆ. ಇಲ್ಲಿ ಯಾರು ಯಾರು ನಿಲ್ಸೋರಾಗ್ಲಿ ಏನಾಗ್ಲಿ ಯಾರು ಏನು ಇಲ್ಲ. ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ. ಒಂದು ಹಗ್ಗ ಕಟ್ಟಿಲ್ಲ, ಒಂದು ಬ್ಯಾರಿಕೇಡ್ ಹಾಕಿಲ್ಲ, ಏನು ಮಾಡಿಲ್ಲ. ಇಲ್ಲಿ ಆಕ್ಸಿಡೆಂಟ್ ಆಗಿ ಜೀವಾತ್ಮ ಅಪಘಾತ ಆಗಿದೆ. ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾರೆ. ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಈಗ ಯಾರು ಕೆಲಸ ಮಾಡ್ತಾ ಇದಾರೆ ಅವರಿಗೆ. ಇಂಜಿನಿಯರ್ ಗಿಂಜಿನಿಯರ್ ಎಲ್ಲ ಓಡೋಗಿದ್ದಾರೆ.
ಸರ್, ಪಬ್ಲಿಕ್ಕಿಗೆ ರೋಡ್ ಮಾಡ್ತಕ್ಕಂಥದ್ದು ಏನು ತಪ್ಪೇನಲ್ಲ. ಪಬ್ಲಿಕ್ಕಿಗೆ ಚರಂಡಿ ಬೇಕು, ರೋಡ್ ಬೇಕು, ನೀರ್ ಬೇಕು, ಅದೆಲ್ಲ ಮಾಡ್ತಕ್ಕಂಥದ್ರ ಬಗ್ಗೆ ನೋ ಅಬ್ಜೆಕ್ಷನ್, ಅದೆಲ್ಲ ಸರಿ ಇದೆ. ಆದ್ರೆ ಮಧ್ಯ ರೋಡ್ನಲ್ಲಿ ಇವರು ಪೈಪ್ ಲೈನ್ ಹಾಕ್ತಿದೀವಿ ಅಂತೇಳಿ, ಏನೋ ಕೇಬಲಿಗೆ ಏನೋ ಪೈಪ್ ಲೈನ್ ಹಾಕ್ತಿದೀವಿ ಅಂತೇಳಿ ಸಂಬಂಧಪಟ್ಟಿರ್ತಕ್ಕಂಥ ಇಂಜಿನಿಯರ್ ಬಂತಾನೆ ಈ ತಾನೇ ಹೇಳಿ ಹೋಗಿದ್ದಾರೆ. ಅವರು ಪೈಪ್ ಲೈನ್ ಹಾಕೋದು ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಅವ್ರು ಹಾಕ್ಲಿ ಬೇಕಾದ್ರೆ ಪೈಪ್ ಲೈನ್ ಹಾಕ್ಲಿ. ಈ ರೋಡಲ್ಲಿ ಏನೋ 3ರಿಂದ 4 ಕಡೆಗೆ ಪೈಪ್ ಲೈನ್ ಹಾಕ್ತಿದೀವಿ, ಈಗ ಇಲ್ಲಿ ಹಾಕ್ತಿದೀವಿ ಮೊದಲನೇದಾಗಿ ಅಂತ ಹೇಳಿ ಅವ್ರು ಇಲ್ಲಿ ಮೊದಲನೇದಾಗಿ ಇಲ್ಲಿ ಕೆಲಸ ಶುರು ಮಾಡಿದ್ದಾರೆ. ಆದ್ರೆ ಒಂದು ದಿನಕ್ಕಿಲ್ಲಿ ಸಾವಿರಾರು ವೆಹಿಕಲ್ ಓಡಾಡ್ತದೆ, ಸಾವಿರಾರು ವೆಹಿಕಲ್ ಓಡಾಡೋದ್ರಿಂದನೇ ಇಷ್ಟು ದೊಡ್ಡ ರೋಡ್ ಅನ್ನು ಮಾಡ್ತಾ ಇದ್ದಾರೆ ಅವರು. ಆದ್ರೆ ಒಂದು ಪ್ರಿಕಾಷನ್ ತಗೋಬೇಕಾ ಬೇಡವಾ? ಆದ್ರೆ ಇಷ್ಟು ದೊಡ್ಡ ಕೆಲಸ ನಡಿಬೇಕಾದ್ರೆ ಸಂಬಂಧಪಟ್ಟಿರ್ತಕ್ಕಂಥ ಇಂಜಿನಿಯರ್ ಇಲಾಖೆಯಿಂದ ಯಾರೋ ಒಬ್ರು ಎಂಪ್ಲಾಯ್ ಇರಬೇಕಾಗಿತ್ತಲ್ಲ ಇಲ್ಲಿ, ಅವ್ರು ಯಾರೂ ಇಲ್ಲ. ಆ ನಂತರದಲ್ಲಿ ಇಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕಂಟ್ರಾಕ್ಟರ್ ಇಲ್ಲ, ಗುತ್ತಿಗೆದಾರ, ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾರೋ ಒಬ್ಬರು ಮೇಸ್ತ್ರಿ ಇರ್ಬೇಕಾಗಿತ್ತಲ್ಲ, ಅವರು ಇಲ್ಲ ಇಲ್ಲಿ. ಅದಾದ ನಂತರದಲ್ಲಿ ಒಂದು ಬ್ಯಾರಿಕೇಡ್ ಹಾಕ್ಬೇಕು ಬೇಡ, ಒಂದು ಕಾಮನ್ ಸೆನ್ಸ್ ಅದು. ಇಷ್ಟು ದೊಡ್ಡ ವರ್ಕ್ ನಡೀತಾ ಇರ್ಬೇಕಾದ್ರೆ ಇಷ್ಟು ದೊಡ್ಡ ರೋಡ್ ನಲ್ಲಿ ಸಾವಿರಾರು ವೆಹಿಕಲ್ಗಳು ಬರ್ತಾ ಇರುವಂತ ಸಂದರ್ಭದಾಗ ಯಾರು ಎರಡು ಕಡೆಗೆ ವ್ಯಕ್ತಿಗಳನ್ನ ನಿಲ್ಸ್ಕೊಬೇಕಾಗಿತ್ತು. ಅವರಿಗೆ ಮೊದಲನೇ ಅವ್ರಿಗೆ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಡ್ಬೇಕು. ಬರ್ತಕ್ಕಂಥ ವೆಹಿಕಲ್ನರಿಗೆ ಯಾರಿಗೂ ಗೊತ್ತಿರಲ್ಲ ಇಲ್ಲಿ ಏನು ವರ್ಕ್ ನಡೀತಿದೆ ಅಂತ ಗೊತ್ತಿರೋದಿಲ್ಲ ಅವರಿಗೆ. ಒಂದು ಬೋರ್ಡ್ ಯಾರೋ ಹಾಕೊಳ್ಬೇಕು, ಇಲ್ಲ ಒಂದು 4 ಜನ ಯಾರೋ ಅವ್ರಿಗೆ ಆ ಕಡೆ ಈ ಕಡೆ ನಿಲ್ಲಿಸ್ಕೊಬೇಕು. ಅದು ಯಾವುದೂ ಪ್ರಮೇಯ ಇಲ್ಲಿ ನಡೆದಿಲ್ಲ. ಏಕಾಏಕಿ ಗುಂಡಿ ತೆಗೆದಿದ್ದಾರೆ, ಒಂದು ಪೈಪ್ ಹಾಕಿದ್ದಾರೆ. ಏಕಾಏಕಿ ಪಾಪ ಅವರ ಕಾಮನ್ ಆಗಿ ದಿನ ಬರಂಗೆ ಬಂದಿದ್ದಾರೆ ಅವರು. ಬಂದ್ಬಿಟ್ಟು ಅವ್ರು ಇಲ್ಲಿಗೆ ಬಿದ್ದವರಿಗೆ ಹೆಡ್ ಇಂಜುರಿ ಆಗಿದೆ ಅಂತೆ. ಅವರಿಗೆ ಇನ್ನೂ ಏನೇನಾಗಿದೆ ಅಂತ ಗೊತ್ತಿಲ್ಲ ಇನ್ನು. ಅದಿನ್ನು ಮೆಡಿಕಲ್ ರಿಪೋರ್ಟ್ ಬರಬೇಕು ಅಲ್ವಾ? ಇಷ್ಟೆಲ್ಲ ಒಂದು ಇಷ್ಟು ದೊಡ್ಡ ಕೆಲಸ ನಡೀತಾ ಇರ್ಬೇಕಾದ್ರೆ ಇಂಥ ರೋಡ್ನಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಇಂಜಿನಿಯರ್ PWD ಆಗಿರ್ಬೋದು, ಆಮೇಲೆ ಇದು ಸಂಬಂಧಪಟ್ಟಿರ್ತಕ್ಕಂಥ ಗುತ್ತಿಗೆದಾರ ಇರ್ಬೋದು, ಅವ್ರು ಅದ್ರ ಬಗ್ಗೆ ಮಾಹಿತಿಯನ್ನು ಸರಿಯಾಗಿ ತಗೊಂಡು ಸರಿಯಾಗಿರ್ತಕ್ಕಂಥ ಮಾಹಿತಿಯನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡ್ಬೇಕಾಗಿತ್ತು. ಅದು ಯಾವುದೊಂದು ಮಾಡ್ದೇನೆ ಇಲ್ಲಿ ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ರೆ ಸಾರ್ವಜನಿಕರಿಗೆ ಇದ್ರ ಬಂದ ಬಹಳ ತೊಂದರೆ ಆಗಿದೆ. ಇದನ್ನ ಅವರು ಎಚ್ಚೆತ್ಕೊಬೇಕು. ಅದನ್ನ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಇಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಆಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಅದು ಏನ್ ಅವ್ರಿಗೆ ಮುಂದಿನ ಚಿಕಿತ್ಸೆ ಕೊಡ್ಬೇಕು ಅದನ್ನೆಲ್ಲ ಮಾಡ್ಬೇಕು. ಅದಾದ ನಂತರದಲ್ಲಿ ಈಗ ನೋಡ್ರಿ, ಈಗಾಗಲೇ 3ರಿಂದ 4 ತಾಸಾಗಿದೆ. ಈಗ ಎರಡೂ ಕಡೆ ರೋಡನ್ನ ಕ್ಲೋಸ್ ಮಾಡಿದ್ದಾರೆ. ಅಧಿಕಾರಿಗಳಾತು ಅಥವಾ ಗುತ್ತಿಗೆದಾರರಾತು 11 ಗಂಟೆಗೆ ಆಗಿರ್ತಕ್ಕಂಥದ್ದು. ಈಗ ಎಷ್ಟು ಸರ್ ಟೈಮಿಂಗ್? ಈಗ ಈ 3ರಿಂದ 4 ಗಂಟೆ ಆಯ್ತು. ಈಗ ಇಷ್ಟು ದೊಡ್ಡ ರೋಡ್ ನಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಇಲ್ಲ, ಗುತ್ತಿಗೆದಾರರು ಇಲ್ಲ ಅಂತ ಹೇಳಿದ್ರೆ ಇನ್ನು ಎಷ್ಟು ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ಬೋದು ಇವರು? ಇವರು ಸಾರ್ವಜನಿಕರಿಗೆ ಇವರು ಏನು ಸೇವೆ ಮಾಡ್ಲಿಕ್ಕೆ ಇದ್ದಾರೆ? ಇವರು ದರ್ಪ ಮಾಡ್ಲಿಕ್ಕೆ ಇದ್ದಾರೆ ಇವರು? ಇದೆಲ್ಲ ಆಗಬಾರ್ದು. ಮೇಲಧಿಕಾರಿಗಳು ಇದನ್ನು ಗಮನಿಸಬೇಕು ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.